ಎಲ್ಲರಿಗೂ ನಮಸ್ಕಾರ ವೀಕ್ಷಕರೇ. ಅಡುಗೆ ರುಚಿಯನ್ನು ಹೆಚ್ಚಿಸಲು ಗೃಹಿಣಿಯರಿಗಾಗಿ ಕೆಲವು ಸಲಹೆಗಳನ್ನು ನೋಡೋಣ ಬನ್ನಿ. ಬೇಳೆ ಸಾರಿನ ರುಚಿ ಹೆಚ್ಚಿಸಲು ಬೇಳೆ ಬೇಯಿಸುವ ಮುಂಚೆ ಸ್ವಲ್ಪ ಹುರಿದುಕೊಳ್ಳಿ. ಅನ್ನ ಮುದ್ದೆಯಾಗದೆ ಉದುರುದುರಾಗಿ ಇರಬೇಕು ಅಂದರೆ ಅನ್ನ ಬೇಯಿಸುವ ನೀರಿಗೆ ಸ್ವಲ್ಪ ಎಣ್ಣೆ ಹಾಕಿದ್ರೆ ಮುದ್ದೆಯಾಗೋದಿಲ್ಲ ನೋಡಿ. ಆಲೂಗಡ್ಡೆ ಸಿಪ್ಪೆ ಸುಲಭವಾಗಿ ತೆಗೆಯಬೇಕಂದ್ರೆ ಒಂದು ಚಿಟಿಕೆ ಉಪ್ಪು ಹಾಕಿ ಬೇಯಿಸಿ. ಇಡ್ಲಿ ಮೃದುವಾಗಿರಬೇಕು ಅಂದರೆ ಇಡ್ಲಿ ಹಿಟ್ಟಿಗೆ ಸ್ವಲ್ಪ ಅನ್ನ ಹಾಕಿ ರುಬ್ಕೊಳ್ಳಿ. ಈರುಳ್ಳಿ ಕತ್ತರಿಸುವ ಹತ್ತು ನಿಮಿಷ ಮೊದಲು ನೀರಿನಲ್ಲಿ ನೆನೆಸಿಟ್ರೆ ಕಣ್ಣಲ್ಲಿ ನೀರು ಬರೋದಿಲ್ಲ ನೋಡಿ. ರೊಟ್ಟಿ ಮೃದುವಾಗಿರಬೇಕು ಅಂದರೆ ಹಿಟ್ಟಿಗೆ ಬಿಸಿ ನೀರಿನ ಜೊತೆಗೆ ಒಂದು ಕಪ್ ಬಿಸಿ ಹಾಲು ಹಾಕಬೇಕು. ಕತ್ತರಿಸಿದ ಹಣ್ಣುಗಳು ಕಪ್ಪಾಗದಂತೆ ಇರಬೇಕು ಅಂದರೆ ಹಣ್ಣಿನ ಮೇಲೆ ನಿಂಬೆ ರಸ ಹಚ್ಚಿ. ಪೂರಿ ಗರಿಗರಿಯಾಗಿ ಇರಬೇಕು ಅಂದರೆ ಹಿಟ್ಟಿಗೆ ಸ್ವಲ್ಪ ರವೆ ಮಿಕ್ಸ್ ಮಾಡಿ ನೋಡಿ. ತರಕಾರಿ ಮತ್ತು ಹಣ್ಣುಗಳು ಫ್ರೆಶ್ ಆಗಿ ಇರಬೇಕು ಅಂದರೆ ಅವುಗಳನ್ನು ಪೇಪರ್ನಲ್ಲಿ ಸುತ್ತಿಡಬೇಕು. ಇನ್ನು ಪಕೋಡ ಮಾಡುವ ಮೊದಲು ಎಣ್ಣೆಗೆ ಸ್ವಲ್ಪ ಉಪ್ಪು ಹಾಕಿದ್ರೆ ಪಕೋಡ ಜಾಸ್ತಿ ಎಣ್ಣೆಯನ್ನು ಹೀರಿಕೊಳ್ಳೋದಿಲ್ಲ. ಬೇಳೆ ಅಥವಾ ತರಕಾರಿ ಬೇಯಿಸುವಾಗ ನೀರೇನಾದರೂ ಜಾಸ್ತಿ ಆದರೆ ಆ ನೀರನ್ನು ಚೆಲ್ಲಕ್ಕೆ ಹೋಗಬೇಡಿ. ಆ ನೀರಿನಿಂದ ಸಾಂಬಾರು ಮಾಡಿದ್ರೆ ಪೌಷ್ಟಿಕಾಂಶ ಹೆಚ್ಚಾಗ್ತದೆ. ವೀಕ್ಷಕರೇ, ಈ ಟಿಪ್ಸ್ಗಳನ್ನು ಫಾಲೋ ಮಾಡಿ ನಿಮ್ಮ ಅಡುಗೆಯ ಸ್ವಾದವನ್ನು ಹೆಚ್ಚಿಸ್ಕೊಳ್ಳಿ. ಇನ್ನೂ ನಿಮಗೇನಾದರೂ ನನ್ನ ಈ ಮಾಹಿತಿ ಇಷ್ಟವಾದರೆ ದಯವಿಟ್ಟು ಲೈಕ್, ಶೇರ್, ಕಮೆಂಟ್ ಮಾಡಿ. ಹಾಗೆಯೇ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. ಧನ್ಯವಾದಗಳು.